ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಡಾಕ್ಟರ್ ಪವನ್ ಜೋಶಿ ಎಂಬ ಮೂತ್ರಕೋಶ ಶಸ್ತ್ರಚಿಕಿತ್ಸೆ ತಜ್ಞರು ಭೇಟಿ ನೀಡುತ್ತಿದ್ದಾರೆ. ಕಿಡ್ನಿ ರೋಗಗಳಿಗೆ ಸಂಬಂಧಿಸಿದಂತೆ ಪಟ್ಟಣದ ಸುತ್ತಮುತ್ತಲಿನ ಜನರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ರಾಮಶಾಸ್ತ್ರಿ ಜೀರೆಯವರು ಈ ಕಾರ್ಯಕ್ಕೆ ಮುಂದಾಗಿದ್ದಾರೆ. ವಿವಿಧ ಸ್ಪೆಷಲಿಸ್ಟ್ ವೈದ್ಯರನ್ನ ಆಸ್ಪತ್ರೆಗೆ ಕರೆಸಿ ರೋಗಿಗಳ ಪಾಲಿಗೆ ಸಂಜೀವನಿಯಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ. ವೈದ್ಯರು 15 ದಿನಗಳಿಗೊಮ್ಮೆ ಸಾಯಿದತ್ತ ಆಸ್ಪತ್ರೆಯಲ್ಲಿ ಲಭ್ಯವಿರ್ತಾರೆ. ಸ್ಥಳ ಶ್ರೀ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕುಷ್ಟಗಿ ರಸ್ತೆ, ಗಜೇಂದ್ರಗಡ.
ಸರ್, ತಮ್ಮ ಹೆಸರು?
ನಾನು ಡಾಕ್ಟರ್ ಪವನ್ ಜೋಶಿ ಅಂತ ಹೇಳಿ.
ಹಾಂ.
ನಾನು ಯೂರಾಲಜಿಸ್ಟ್ ಆ್ಯಂಡ್ ಆ್ಯಂಡ್ರಾಲಜಿಸ್ಟ್, ಮೂತ್ರಕೋಶ ಶಸ್ತ್ರಚಿಕಿತ್ಸಾ ತಜ್ಞ. ನಾನು ಹುಬ್ಬಳ್ಳಿಯೊಳಗೆ ಸ್ವಾಸ್ಥ್ಯ ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ಅಂತದ, ಗೋಕುಲ್ ರೋಡ್ ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ.
ಹಾಂ.
ಅಲ್ಲೇ ನಾನು ಪ್ರಾಕ್ಟೀಸ್ ಮಾಡ್ತೇನೆ. ಯೂಶ್ವಲಿ ನಾವು ಎಲ್ಲ ಕಡೆ ಹಾಸ್ಪಿಟಲ್ಸಿಗೆ ಅಟ್ಯಾಚ್ಮೆಂಟ್ ತೊಗೊಂಡು ಅಲ್ಲಲ್ಲೇ ನಾವು ಸರ್ವಿಸಸ್ ಪ್ರೊವೈಡ್ ಮಾಡ್ತೇವೆ. ಇಲ್ಲಿ ಗಜೇಂದ್ರಗಢದಾಗ ನಮ್ದು ಇವತ್ತೊಂದು OT ಇತ್ತು. ಅದಕ್ಕೆ ಇಲ್ಲಿ ಬಂದು ನಾನು OT ಮಾಡಿದೆ. ಸೊ ಇಲ್ಲಿ Qualification MBBS, MS general surgery, MCH super speciality, urology, andrology and transplant surgery.
ಸರ್, ತಮ್ಮ qualification sir?
Transplant surgery ಅಂದರೆ ಕಿಡ್ನಿ ಕಸಿ ಮಾಡೋದು, ಆ್ಯಂಡ್ರಾಲಜಿ ಅಂದರೆ ಪುರುಷ ಬಂಜೆತನ.
ಹ್ಞೂ. ಹಾಂ
ಸೊ ಇದನ್ನೆಲ್ಲ ನಾವು ಸರ್ವಿಸಸ್ ಪ್ರೊವೈಡ್ ಕೊಡ್ತೇವೆ.
ಸರ್, ತಮ್ಮದು ಸರ್ವಿಸ್ ಎಷ್ಟು ವರ್ಷದಿಂದ ತಮ್ಮ ಅನುಭವ ಇದೆ ಸರ್ ಈಗ?
ಈಗ ನಮ್ಮದು ಅನುಭವ 10 ವರ್ಷ ಆತ್ರಿ.
ಹಾಂ ಸರ್.
ನಾನು ಬೆಂಗಳೂರೊಳಗೆ ವಿಕ್ಟೋರಿಯಾ ಹಾಸ್ಪಿಟಲ್ ಒಳಗೆ ಇನ್ಸ್ಟಿಟ್ಯೂಟ್ ಆಫ್ ನೆಫ್ರೋ ಯೂರಾಲಜಿ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಅದ.
ಹಾಂ ಸರ್.
ಅಲ್ಲಿಂದ ನಾನು MCH ಮುಗಿಸಿದೆ.
ಹ್ಞೂ ಸರ್.
ಮುಗಿಸಿ ನಾನು ಅಲ್ಲೇ ಒಂದು ವರ್ಷ ಪ್ರಾಕ್ಟೀಸ್ ಮಾಡಿ ಆಮೇಲೆ ಹುಬ್ಳಿಗೆ ಬಂದೆ.
ಹ್ಞೂ.
Almost 8 to 10 years of ನಂದು ಪ್ರಾಕ್ಟೀಸ್ ಅದ ರೀ.
ನಿಮ್ಮ ಸ್ವಂತ ಹುಬ್ಳಿನಾ ಸರ್?
ಸ್ವಂತ ಹುಬ್ಳಿ.
ಹ್ಞೂ. ಈಗ ನಿಮ್ಮ ಹುಬ್ಳಿ ಒಳಗೆ ನಿಮ್ಮದು ಸ್ವಂತ ಹಾಸ್ಪಿಟ್ಲ್ನೇ ಇದೆ ಸರ್?
ನಮ್ಮದು ಸ್ವಂತ ಕ್ಲಿನಿಕ್ ಅದ ರೀ. ನಾವು ಹಾಸ್ಪಿಟಲ್ ಅಂತಂದ್ರೆ ಯಾವ ಯಾವ ಪೇಷಂಟಿಗೆ ಅಫೋರ್ಡೆಬಿಲಿಟಿ ನೋಡಿಕೊಂಡು ಅವರ ಅನುಕೂಲ ತಕ್ಕಂಗೆ ಅವ್ರಿಗೆ ಹಾಸ್ಪಿಟಲ್ ಬೇಕು ಅಲ್ಲಿ ನಾವು ಅಡ್ಮಿಟ್ ಮಾಡಿ ಶಸ್ತ್ರಚಿಕಿತ್ಸೆ ಮಾಡ್ತೇವೆ.
ಹಾಂ ಸರ್. ಅಂದ್ರೆ ಆ ಹಾಸ್ಪಿಟ್ಲಿಗೆ ನೀವು ಹೋಗಿ ಅವ್ರಿಗೆ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಇದೆ ಸರ್.
ಹೌದು, ನಾವು ಸರ್ವಿಸ್ ಕೊಡ್ತೇವೆ. ಹೌದು.
ಸರ್, ಈಗ ಸುಮಾರು ಎಷ್ಟು ಕಡೆ ನೀವು ಆಸ್ಪತ್ರೆ ಒಳಗೆ ವರ್ಕ್ ಮಾಡ್ತೀರಿ ಸರ್ ಈ ಥರ?
ನಾವು ಏಳೆಂಟು ಹಾಸ್ಪಿಟಲ್ನಾಗ ವರ್ಕ್ ಮಾಡ್ತೇವೆ ರೀ ಹುಬ್ಳಿ ಒಳಗೆ.
ಹಾಂ ಸರ್.
ಇಲ್ಲಿ ಗಜೇಂದ್ರಗಢದಾಗ ದತ್ತಾ ಹಾಸ್ಪಿಟಲ್ನಾಗೂ ಬಂದು ನಾವು ಸರ್ವಿಸ್ ಕೊಡ್ಬೇಕಂತ ಹೇಳಿ 15 ಡೇಸಿಗೆ, 15 ದಿವ್ಸಕ್ಕೆ ಒಂದ್ಸಲ ಬಂದು ನಾವು ನಮ್ಮ ಸರ್ವಿಸಸ್ ಈ ಭಾಗದ ಜನತೆಗೆ ಕೊಡ್ಬೇಕಂತ ಹೇಳಿ ನಮ್ಮ ಇಚ್ಛೆ.
ಹಾಂ ಸರ್. ಹಾಂ ಸರ್, ನೀವು ಮತ್ತು ನಿಮ್ಮ ಮಿಸಸ್ಸನ್ನು ಕೂಡ ಡಾಕ್ಟರ್ ಇದ್ದಾರಂತ?
ಹೌದ್ರಿ, ನಮ್ಮ ಮಿಸಸ್ ಡಾಕ್ಟರ್ ಸ್ನೇಹ ಅಂತ ಹೇಳಿ.
ಹ್ಞೂ ಸರ್.
ಅವರು ಕಿವಿ ಮೂಗು ಗಂಟಲು ತಜ್ಞರು, ENT specialist ಅವರು.
ಹ್ಞೂ ಸರ್.
ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಾರೆ.
ಈ ಗಜೇಂದ್ರಗಡದಾಗ ಎಷ್ಟು ಇದು OPD ಇವತ್ತು ಮಾಡಿದ್ರಿ ಸರ್ ತಾವು?
ಇವತ್ತು ಒಂದು 50ರಿಂದ 60 OPD ಮಾಡೇವ್ರಿ ಗಜೇಂದ್ರಗಢದಾಗ.
ಹಾಂ ಸರ್.
ಈ ನಮ್ಮ ದತ್ತಾ ಹಾಸ್ಪಿಟಲ್ನಾಗ ಮಾಡೇವಿ ಇವತ್ತಿನ.
ಹ್ಞೂ.
ಈ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗೆ ಸರ್, ಈಗ ನೀವು ಯಾವಾಗ ಯಾವಾಗ ಲಭ್ಯ ಇರ್ತೀರಿ ಸರ್?
ನಾವು 15 ದಿವ್ಸಕ್ಕೆ ಒಂದ್ಸಲ ಇಲ್ಲಿ ಬಂದು ನಾವು ಇಲ್ಲಿ ಒಂದು ದಿನಾಂಕ ಫಿಕ್ಸ್ ಮಾಡ್ಕೋತೇವೆ.
ಹ್ಞೂ ಸರ್. ಹಾಂ ಸರ್.
ಮಾಡಿಕೊಂಡು ಆ ವಾರದಾಗ ಬಂದು ನಾವು ಇಲ್ಲಿ ನಮ್ಮ ಸರ್ವಿಸಸ್ಸನ್ನು ನಾವು ಪ್ರೊವೈಡ್ ಮಾಡ್ತೇವೆ.
ಬಟ್ ಈ ಭಾಗದ ಜನರಿಗೆ ಅನುಕೂಲ ಆಗೋ ರೀತಿ ಒಳಗೆ ನೀವು ಹಾಂ ಸರ್.
ಅನುಕೂಲ ಆಗೋದು ಒಂದು ನಮ್ಮ ಧ್ಯೇಯ, ಅದ ನಮ್ಮ ಉದ್ದೇಶ. ಪುರುಷ ಬಂಜೆತನ ಮತ್ತು ಕಿಡ್ನಿ ಸಮಸ್ಯೆ ಮತ್ತು ಏನಾದರೂ ಅವರಿಗೆ ಬೇರೆ ರೀತಿಯಾದಂಥ ನಮ್ಮ ಕಡೆಯಿಂದ ಚಿಕಿತ್ಸೆ ಬೇಕಾಯ್ತಂತಂದ್ರೆ ನಾವು ಅದನ್ನು ಕೊಡ್ತೇವೆ.
ಸರ್, ಇಲ್ಲಿವರೆಗೂ ಎಷ್ಟು ಪೇಷಂಟ್ಗಳು ತಾವು ಗಮನಿಸಿದ್ರಿ ಸರ್?
ಅಲ್ಲೇ ನಾವು ಆಲ್ಮೋಸ್ಟ್ ಅರೌಂಡ್ 1000 ಮೇಲ್ಪಟ್ಟು ಆಪರೇಷನ್ಸ್ ಮಾಡಿರ್ಬೇಕ್ರಿ ಎಲ್ಲೇ ನಮ್ಮ ಹುಬ್ಳಿ ಒಳಗೆ.
ಹ್ಞೂ ಸರ್. ಹಾಂ sir.
So ಇಲ್ಲೇ ನಮ್ಮ ಸರ್ವಿಸ್ ಅದೇ ರೀತಿ ಒಂದು ಇಲ್ಲಿ ಪ್ರೊವೈಡ್ ಮಾಡ್ಬೇಕನ್ನೋದು ನಮ್ಮ ಇಚ್ಛೆ.
Okay, thank you sir.